ಜ್ಯುವೆಲರಿ ಶಾಪ್ಗೆ ಅದೇ ಅದೇ ವಿಷಯ ಹೇಳಕ್ ಬಂದೆ. ದೊಡ್ಡ ದೊಡ್ಡವ್ರ ಸಂಪರ್ಕ ನನಗಿಂತನೂ ಜಾಸ್ತಿ ಆಕೆಗಿದೆ. ನಾನೇನು ಯಾವ ಜ್ಯುವೆಲರಿ ಶಾಪು ಇಟ್ಟಿಲ್ಲ, ಅಥವಾ ಈಗ ನನ್ನ ಬಗ್ಗೆ ನೀವೆಲ್ಲರೂ ಸರ್ಚ್ ಮಾಡಿರೋ ಹಾಗೆ ನನ್ಗೆ ಯಾವುದು ಬಿಸ್ನೆಸ್ ಅಂತ ಹೇಳ್ಕೊಂಡು ಯಾವುದೋ ಜ್ಯುವೆಲರಿ ಶಾಪ್ ಇಡೋದು ಅಥವಾ ಯಾವುದೋ ಕೋಪರೇಟಿವ್ ಬ್ಯಾಂಕ್ ನಡೆಸೋದು ಅದು ಯಾವುದೂ ಇಲ್ಲ, ನಿಮ್ಗಳಿಗೆಲ್ರಿಗೂ ಗೊತ್ತಿರೋ ಹಾಗೇನೆ. ಸೊ ಆಕೆ ಜ್ಯುವೆಲರಿ ಶಾಪ್ ನಡೆಸ್ತಾ ಇರೋದು, ಆಕೆ ಕೋಪರೇಟಿವ್ ಬ್ಯಾಂಕ್ಸ್ ನಡೆಸ್ತಾ ಇರೋದು. ನನಗಿಂತ ದೊಡ್ಡ ದೊಡ್ಡವ್ರ ಪರಿಚಯ ಆಕೆಗಿದೆ. ಎಲ್ರೂ ಶೋರೂಮ್ ಕರೆಯೋದು, ಇನ್ವೈಟ್ ಮಾಡೋದು, ಅವ್ರಿಗೆ ಇದು ನನ್ನ ಶೋರೂಮ್ ಅಂತ ಹೇಳೋದು, ಜೊತೆಗೆ ನನ್ನ ಶೋರೂಮ್ ಜೊತೆಗೆ ನಿಮ್ಮದು ಶೋರೂಮ್ ಅಂತ ಹೇಳೋದು, ನಿಮ್ದೇನೇ ಇದ್ರು ಇಲ್ಲೇ ನೋಡ್ಕೊಳ್ಳಿ, ನಿಮ್ಮ ಬ್ಲ್ಯಾಕ್ನೆಲ್ಲ ವೈಟ್ ಮಾಡ್ತೀನಿ ಅಂತ ಹೇಳೋದು, ಅವ್ರಿಗೆಲ್ಲ ಅಪ್ರೋಚ್ ಮಾಡೋದು, ನಿಮ್ಮ ಫಂಡ್ ತೊಗೊಬಂದು ಇಲ್ಲ ಹಾಕಿ ಅಂತ ಹೇಳೋದು. ಆ ಕೆಲಸ ನಾನು ಮಾಡ್ತಿಲ್ಲ, ಆ ಕೆಲಸ ಅವರೇ ಮಾಡ್ತಿರೋದು. ಇದೇ ವಿದ್ಯಾರಣ್ಯಪುರಮಲ್ಲಿ ಹೋಗಿ ಕೇಳಿ ಆಕೆ ಬಗ್ಗೆ ಇಡೀ ಹಿಸ್ಟ್ರಿನೇ ಬರುತ್ತೆ. ಆಕೆ ಎಷ್ಟೆಷ್ಟು ಜನ ಚೀಟ್ ಮಾಡಿದ್ದಾರೆ, ಪ್ರತಿಯೊಬ್ಬರು ನನಗೆ ಎಷ್ಟು ಜನ ಕಾಲ್ ಮಾಡಿದ್ದಾರೆ. ಸ್ವಲ್ಪ ದಿನಕ್ಕಾದರೆ ಆಕೆ ಕಡೆಯಿಂದನೂ ಎಲ್ಲ ಅವ್ರ ಕಡೆ ಅವ್ರಗಳ ಕಡೆಯಿಂದನೂ ನಿಮಗೆ ನನ್ನ ನಂದು ಏನು ಎಕ್ಸ್ಕ್ಲೂಸಿವ್ ಆಗಿ ನ್ಯೂಸ್ಗಳು ಕೊಡ್ತಾ ಇದ್ದಾರೆ, ಅದಕ್ಕಿಂತ ಡಬಲ್ ನ್ಯೂಸ್ಗಳು ನಿಮಗೂ ಸಿಗುತ್ತೆ. ಮತ್ತೆ ಯಾಕೆಲ್ಲ ಅಮಾಯಕರನ್ನೆಲ್ಲ ಇದ್ರ ಜೊತೆಗೆ ಸೇರಿಸ್ಕೊಂಡು, ಇಲ್ಲದೆ ಇರೋರ್ನ ಇರೋರ್ನ ಯಾಕೆಲ್ಲರನ್ನು ಸೇರಿಸ್ಕೊಂಡು ಅವ್ರ ಅವ್ರ ಹೆಸರುಗಳನ್ನ ಯಾಕೆ ಹಾಳು ಮಾಡ್ತಾ ಇದ್ದೀರಾ? ಯಾಕೆ ಇದೆಲ್ಲ ಬೇಕಾಗಿದೆ ನಿಮಗೆ? ಇವತ್ತೇ ಎಲ್ರಿಗೂ ಮುಂದೆ ಒಂದು ಮಾತು ಹೇಳಿದ್ರು ಆಕೆ, ಯಾವಾಗ ನ್ಯೂಸ್ ಚಾನಲ್ ಜೊತೆ ನಾನು ಕುತ್ಕೊಂಡು ಮಾತಾಡ್ಬೇಕಾದ್ರೆ ಅವರು ನಮಗೂ ಇಬ್ರಿಗೂ ಡಿಬೇಟ್ ನಡೆದಾಗ ಒಂದು ಮಾತು ಹೇಳಿದ್ರು ಆಕೆ, ಸರ್ ನನ್ಗೇನೂ ಬೇಡ ಸರ್, ನನ್ಗೆ ಯಾವುದೂ ಬೇಡ ಸರ್, ಆಕೆಗೆ ಚಿನ್ನ ಕೊಟ್ಟಿದ್ದೀನಿ, ಅವ್ರು ನನಗೆ ದುಡ್ಡು ಕೊಡಬೇಕು ಅಂದ್ರು. ಚಿನ್ನ ದುಡ್ಡು ಇದಿಷ್ಟರಲ್ಲೇ ಇದೆಯಾ ಇವತ್ತು ಈ ವಿಷಯ? ಮುಂದುವರ್ದೇ ಅಲ್ವಾ ಈ ವಿಷಯ? ಚಿನ್ನ ದುಡ್ಡರಲ್ಲೇ ಇದೆಯಾ? ಯಾಕೆ ಮತ್ತೆ ಚಿನ್ನ ದುಡ್ಡಿದ ಮೇಲೆ ಯಾಕೆ ಇದಕ್ಕೆ ಧರ್ಮ ಅವ್ರ ಎಂಟ್ರಿ ಆದ್ರು, ಡಿ ಕೆ ಸುರೇಶ್ ಅವ್ರ ಎಂಟ್ರಿ ಆದ್ರು, ವಿನಯ್ ಕುಲಕರ್ಣಿ ಅವ್ರ ಎಂಟ್ರಿ ಆದ್ರು, ಯಾಕೆ ಎಲ್ಲರೂ ಎಂಟ್ರಿ ಆಗ್ತಿದ್ದಾರೆ? ಅದಕ್ಕೆ ನಾನು ಅವತ್ತು ಹೇಳಿದ್ದು ಇದರಿಂದ ಯಾರೋ ಇದ್ದಾರೆ, ಈಗಲೂ ಹೇಳ್ತೀನಿ, ಇದರಿಂದ ಯಾರಿದ್ದಾರೆ ಅಂತ ನನಗೆಲ್ಲ ಗೊತ್ತಿದೆ. ಪ್ರತಿಯೊಂದನ್ನು ಸಾಕ್ಷಿ ಸಮೇತ ಅವ್ರು ಯಾವ ರೀತಿ ಅವರು ಹುಟ್ಟಾಕಿ ಸಾಕ್ಷಿನ ಕ್ರಿಯೇಟ್ ಮಾಡಿ ಕೊಡ್ತಿದ್ದಾರೆ, ನಾನು ಆ ಸಾಕ್ಷಿ ಸಮೇತನೇ ನಿಮ್ಗೆ ಏನೇನು ಬೇಕು ಎಲ್ಲ ಪ್ರೂಫ್ ಸಮೇತನೇ ನಿಮ್ಮ ಮುಂದೆ ಇಡ್ತೀನಿ. ಒಂದೆರಡು ದಿನ ಕಾಯಿರಿ. ನಾನು ತಾಳ್ಮೆಯಿಂದ ಕೂತಿರೋ ರೀಸನು ಅದು ಒಂದೇನೆ.